ಡಿವೋರ್ಸ್ ಹಾಕ್ತಿದ್ದಾರೆ ಅಂತಂದ್ರೆ ಇವರು ಮೇಂಟೆನೆನ್ಸ್ಗೆನೆ ಹಾಕ್ತಿರೋದು, ದುಡ್ಡು ಕೇಳೋದಕ್ಕೇನೆ ಡಿವೋರ್ಸ್ ಹಾಕ್ತಿರೋದು ಅಂತ ಅನ್ಕೊಂಡಿದ್ದಾರೆ.
ಹ್ಮ್.
ಫಸ್ಟ್ ಈಗ ಮೇಂಟೆನೆನ್ಸ್ ಅನ್ನೋದು ನಮಗೆ ಎಲ್ಲರಿಗೂ ಗೊತ್ತಿರುವಂತದ್ದು. ಅಂಡ್ ಸಮಾಜದಲ್ಲಿ ಇವಾಗ ನಾರ್ಮಲ್ ಆಗಿ ಜನ ಏನಂತ ಅನ್ಕೊಂಡಿದ್ದಾರೆ, ಡಿವೋರ್ಸ್ ಹಾಕ್ತಿದ್ದಾರೆ ಅಂತಂದ್ರೆ ಇವರು ಮೇಂಟೆನೆನ್ಸ್ಗೆನೆ ಹಾಕ್ತಿರೋದು, ದುಡ್ಡು ಕೇಳೋದಕ್ಕೇನೆ ಡಿವೋರ್ಸ್ ಹಾಕ್ತಿರೋದು ಅಂತ ಅನ್ಕೊಂಡಿದ್ದಾರೆ.
ಹ್ಮ್. ಹ್ಮ್.
ಸೊ ಇದು ಎಷ್ಟು ಮಟ್ಟಕ್ಕೆ ನಿಜ, ಎಲ್ಲಾ ಕೇಸಲ್ಲೂ ಮೇಂಟೆನೆನ್ಸ್ ಸಿಗತ್ತಾ ಅನ್ನೋದು ಬೇರೆ ವಿಷಯ. Because ಎಲ್ಲಾ ಕೇಸಲ್ಲೂ ಬೇರೆ ಬೇರೆ ರೀತಿ ಎಷ್ಟು ಕೊಡಬೇಕು, ಬೇರೆ ಬೇರೆ ರೀತಿ ವೇರಿ ಆಗತ್ತೆ. ಅದು ಜಡ್ಜ್ ಡಿಸೈಡ್ ಮಾಡ್ತಾರೆ. ನಿಮ್ಮ ಒಂದು ಲೈಫ್ ಸ್ಟೈಲ್ ಆಗಿರಬಹುದು, ನಿಮ್ಮ ಖರ್ಚು ವೆಚ್ಚ ಎಲ್ಲ ಏನೇನಿದೆ, ಕೊಡ್ತಿರುವಂತ ವ್ಯಕ್ತಿ ಎಷ್ಟು ದುಡಿತಿದ್ದಾನೆ, ಇದೆಲ್ಲ ನೋಡಿ ಕೊಡುವಂಥದ್ದು.
ಹ್ಮ್.
ಸೊ ನಮಗೀಗ ಹಿಂದೂ ಲಾ ಅಲ್ಲಿ ಸಪರೇಟ್ ಆಗಿ ನಮಗೆ ಮೇಂಟೆನೆನ್ಸ್ ನ ಪ್ರಾವಿಷನ್ ಇದೆ. ಬಟ್ ನಾವು ಹಿಂದೂ ಲಾ ಅಲ್ಲ, ನಾವು 125 CrPC ಅಂದ್ರೆ ಈಗ ಹೊಸ ಕಾನೂನಲ್ಲಿ 144 BNS ಅಲ್ಲಿ, BNSS ಅಲ್ಲಿ ನಾವು ಇದನ್ನ ನೋಡ್ತೀವಿ.
ಓಕೆ. ಹ್ಮ್. ಹ್ಮ್.
ಮೇಂಟೆನೆನ್ಸ್ ಒಂದು ಸಪರೇಟ್ ಪ್ರಾವಿಷನ್. ಇದರಲ್ಲಿ ಹಿಂದೂ ಮುಸ್ಲಿಂ ಎಲ್ಲರೂ ಕೇಳಬಹುದು ಮೇಂಟೆನೆನ್ಸ್.
ಹ್ಮ್.
ಈ 144 BNSS ಏನಿದೆ ಇದ್ರ ಅಡಿಯಲ್ಲಿ ಯಾವುದೇ ಜಾತಿ, ಇಂಡಿಯನ್ ನಾವು ಸಿಟಿಸನ್ ಅಂತ ಅಂದ್ರೆ ನಾವು ಈ ಸೆಕ್ಷನ್ ಅಡಿಯಲ್ಲಿ ಮೇಂಟೆನೆನ್ಸ್ ಕೇಳಬಹುದು.
BNS ಅಲ್ಲಿ, ಓಕೆ. ಹ್ಮ್.
ಅಂಡ್ ಇದ್ರ ಬಗ್ಗೆ ಒಂದು ರೂಲಿಂಗ್ ಕೂಡ ಇತ್ತು, ಮೊಹಮ್ಮದ್ ಅಹಮದ್ ಖಾನ್ ವರ್ಸಸ್ ಶಾಬಾನು ಬೇಗಂ ಅಂತ. ಸೊ ಮುಸ್ಲಿಂ ಮಹಿಳೆ ಕೂಡ ಮೇಂಟೆನೆನ್ಸ್ ಕೇಳ್ಬೋದಾ ಈ ಸೆಕ್ಷನ್ ಅಲ್ಲಿ?
ಹ್ಮ್.
ಎಸ್, ಯಾಕಂದ್ರೆ BNSS ಅನ್ನೋದು ಭಾರತೀಯ ಎಲ್ಲ ನಾಗರಿಕರಿಗೆ ಅಪ್ಲೈ ಆಗ್ತದೆ, ಹಿಂದೂ ಮುಸ್ಲಿಂಗೆ ಅಂತ ಅಲ್ಲ. ಸೊ ಆ ಜಜ್ಮೆಂಟ್ ಒಂದು ಲ್ಯಾಂಡ್ ಮಾರ್ಕ್ ಜಜ್ಮೆಂಟ್ ಆಗಿತ್ತು.
ಹ್ಮ್.
ಸೊ ಎಲ್ಲರಿಗೂ ಸಿಗತ್ತೆ ಮೇಂಟೆನೆನ್ಸ್.
ಓಕೆ. ಹ್ಮ್.
ಸೆಕೆಂಡ್, ಈಗ ಮೇಂಟೆನೆನ್ಸ್ ಬೇರೆ, ಆಲಿಮನಿ ಬೇರೆ. ಮೇಂಟೆನೆನ್ಸ್ ಅಂತಂದ್ರೆ ಜೀವನಾಂಶ, ಇದು ನಮಗೆ ತಿಂಗಳ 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 ಅಂತ ಹೋಗುವಂಥದ್ದು.
ಜೀವನಾಂಶ.
ಇದು ಯಾವಾಗ ಬರುತ್ತೆ ಅಂತಂದ್ರೆ ಡಿವೋರ್ಸ್ ಎರಡು ರೀತಿ ಪಡ್ಕೊಳ್ಬಹುದು. ಒಂದು ಮ್ಯೂಚುವಲ್ ಡಿವೋರ್ಸ್, ಇನ್ನೊಂದು ಕಂಟೆಸ್ಟೆಡ್ ಡಿವೋರ್ಸ್. ಮ್ಯೂಚುವಲ್ ಡಿವೋರ್ಸ್ ಗಂಡ ಹೆಂಡತಿ ಒಪ್ಪಿಗೆ, ಓಕೆ ನಾವಿಬ್ರು ಒಟ್ಟಿಗಿರೋದಕ್ಕೆ ಆಗೋದಿಲ್ಲ ಕಾರಣಾಂತರಗಳಿಂದ, ಸೊ ನಾವು ಡಿಸೈಡ್ ಮಾಡ್ಕೊಂಬಿಡೋಣ, ಮದ್ವೆಗೆ ನಮ್ಮ ತಂದೆ ಇಷ್ಟಿಷ್ಟು ಖರ್ಚು ಮಾಡಿದ್ದಾರೆ, ಇದೆಲ್ಲ ದುಡ್ಡು ನಮ್ಗೆ ನೀವು ವಾಪಸ್ ಕೊಡಿ.
ಅಂತ ಹೇಳ್ಬಿಟ್ಟು ಬೇರೆ ಆಗೋದು. ಓಕೆ. ಹ್ಮ್.
ಅಂಡ್ ಅದು ಬಿಟ್ಟು ನಾವು ಇಷ್ಟು ದಿನ ಏನು ಒಟ್ಟಿಗಿದ್ವಿ, ನೀವು ನನ್ನ ಮೇಲೆ ಎಷ್ಟೆಲ್ಲ ಖರ್ಚು ಮಾಡಿದ್ದೀರಿ, ಅದನ್ನ ಬೇಕಿದ್ರೆ ನಾನು ನಿಮಗೆ ವಾಪಸ್ ಕೊಡ್ತೀನಿ.
ಕೊಡ್ತೇನೆ. ಹ್ಮ್.
ಸೊ ಏನಾದ್ರೂ ನೀವು ಎಕ್ಸ್ಟ್ರಾ ಅವ್ರಿಗೆ ಕಾರ್ ಗಿಫ್ಟ್ ಮಾಡಿದ್ರಿ, ಈ ತರ ಏನಾದ್ರೂ ಗಿಫ್ಟ್ಸ್ ಅಂತ ಎಲ್ಲ ಮಾಡ್ಕೊಂಡಿರ್ತಾರೆ, ರೈಟ್? ಸೊ ಅದನ್ನ ವಾಪಸ್ ತಗೊಂಬಿಡಿ, ನನ್ಗೆ ಏನು ಬೇಡ.
ಹ್ಮ್.
ಸೊ ಈ ತರ ಅಂದ್ರೆ ನೀವು ಮಾತುಕತೆ ಮ್ಯೂಚುವಲಿ ಅಗ್ರಿ ಆಗ್ತಿರೋದು, ಇಬ್ರು ಗಂಡ ಹೆಂಡತಿ ಅಗ್ರಿ ಆಗಿ ಡಿವೋರ್ಸ್ ಪಡ್ಕೊಳ್ಳೋದು.
ಹ್ಮ್.
ಈ ಕಂಡೀಷನ್ ಅಲ್ಲಿ ನೀವು ಆಲಿಮನಿ ಕೇಳಬಹುದು. ಆಲಿಮನಿ ಮ್ಯೂಚುವಲ್ ಕಂಡೀಷನ್ ಅಲ್ಲಿ ಮಾತ್ರನೇ ಬರುತ್ತೆ. ಆಲಿಮನಿ ಒನ್ ಟೈಮ್ ಸೆಟಲ್ಮೆಂಟ್ ಅಂತಂದ್ರೆ ನಾವು ಮೊದಲೇ ಮಾತುಕತೆ ಮಾಡ್ಕೊಂಡಿದೀವಿ, ಅಗ್ರಿಮೆಂಟ್ ಸೈನ್ ಮಾಡ್ಕೊಳ್ತೀವಿ ದಟ್ ಈ ತರ ಮದುವೆಗೆ ಇಷ್ಟು ಖರ್ಚು ಮಾಡಿದ್ರು ಇವರು, ಸೊ ಅದನ್ನ ನಾವು ವಾಪಸ್ ಕೊಡ್ತಿದೀವಿ, ಅದಲ್ಲದೆ ಗೋಲ್ಡ್ ಎಲ್ಲಾನು ಅವ್ರಿಗೆ ವಾಪಸ್ ಕೊಡ್ತಿದೀವಿ, ಅಂಡ್ ಅವ್ರ ಕಡೆಯಿಂದ ಇಷ್ಟಿಷ್ಟು ಈ ತರ ಈ ತರ ಇದಿತ್ತು, ಸೊ ಅದನ್ನ ಇವ್ರು ನಮಗೆ ವಾಪಸ್ ಕೊಡ್ತಿದ್ದಾರೆ.
ಓಕೆ. ಹ್ಮ್. ಹ್ಮ್.
ಇನ್ ಮುಂದೆ ನಮ್ಗೆ ಯಾವುದೇ ರೀತಿ ಸಂಬಂಧ ಇರೋದಿಲ್ಲ. ಪ್ರತಿಯೊಂದನ್ನು ಬರೆದು ನೀವು ಅಗ್ರಿಮೆಂಟ್ ಒಪ್ಕೊಂಡು ಒಪ್ಪಿಗೆ ಮೇಲೆ ಮುಂದಕ್ಕೆ ಹೋಗೋದು ಮ್ಯೂಚುವಲ್ ಡಿವೋರ್ಸ್.
ಹಾಂ, ಓಕೆ.
ಇಲ್ಲಿ ನೀವು ಕೇಳಬಹುದು ಅಲಿಮನಿನ.
ಆಲಿಮನಿ. ಹ್ಞೂ
ಸೊ ಅದು ಒನ್ ಟೈಮ್ ಇಬ್ರು ಫಸ್ಟ್ ಮೋಷನ್ಗೆ ಇಷ್ಟು ದುಡ್ಡನ್ನ ಕೊಡ್ತೀನಿ, ಸೆಕೆಂಡ್ ಮೋಷನ್ಗೆ ಇಷ್ಟು ದುಡ್ಡನ್ನ ಕೊಡ್ತೀನಿ, ಅಂಡ್ ಫೈನಲ್ FIR quash ಆಗಿದ್ದ ದಿನ ಇಷ್ಟು ದುಡ್ಡು ಕೊಡ್ತೀನಿ ಅಂತ ಸೆಟಲ್ ಮಾಡ್ಕೋಬೋದು. ಆಕ್ಚುಲಿ ಇದು ಏನಕ್ಕೆ ಹೇಳ್ತಿದ್ದೀನಿ ಅಂತಂದ್ರೆ, ಫಸ್ಟ್ ಅಲ್ಲಿ ಇಬ್ರು ಒಪ್ಕೊಳ್ತಾರೆ, ಹಾ ಮ್ಯೂಚುವಲ್ ಡಿವೋರ್ಸ್ ಮಾಡಿಸ್ಕೊಳ್ಳೋಣ. ಡಿವೋರ್ಸ್ ಅಂದಿದ ತಕ್ಷಣ ಫಸ್ಟ್ ಮೋಷನ್ ಸೆಕೆಂಡ್ ಮೋಷನ್ ಅಂತ ನಡೆಯುತ್ತೆ. FIR ಹಾಕ್ಸಿರ್ತಾರೆ ಹುಡುಗಿ, ಜನರಲ್ ಆಗಿ ಇದು ನಡೆಯುವಂಥದ್ದಲ್ಲ, FIR ಹಾಕಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಈಗ ಈ FIR quash ಆಗ್ಬೇಕಲ್ಲ, FIR quash ಮಾಡ್ಸಿಲ್ಲ ಅಂತಂದ್ರೆ ಮತ್ತೆ ನಾವು ಇಲ್ಲ ಡಿವೋರ್ಸ್ ಕೊಡೋದಿಲ್ಲ, ಈ ಕೇಸ್ ನಡೀಲಿ, ದುಡ್ಡು ಜಾಸ್ತಿ ಬರುತ್ತೆ ಅನ್ನೋ ರೀತಿ anything can be the possibility.
ಹ್ಞೂ
So ಈ ಕಂಡೀಷನ್ನ ಎಲ್ಲ ಅವಾಯ್ಡ್ ಮಾಡೋದಕ್ಕೆ ನೀವು ಫಸ್ಟೇ ಒಂದು ಅಗ್ರಿಮೆಂಟ್ಗೆ ಬಂದ್ಬಿಡಿ. ಇಷ್ಟಿಷ್ಟು ಇಬ್ರು ಕಡೆಯಿಂದಾನು ದೊಡ್ಡವ್ರ ಜೊತೆ ಕೂತ್ಕೊಂಡು ಮಾತನಾಡಿ ಇಷ್ಟಿಷ್ಟು ಇಬ್ರು ಸೆಟಲ್ಮೆಂಟ್ ಮಾಡ್ಕೊಂಬಿಡೋಣ. ಅಂಡ್ ಈ ದುಡ್ಡು ಫಸ್ಟ್ ಮೋಷನ್ಗೆ ನಾನು ಇಷ್ಟು ಕೊಡ್ತೀನಿ, ಯಾಕಂದ್ರೆ ಕೊನೆ ತನಕ ನೀವು ಅವ್ರನ್ನ ಇಟ್ಕೊಂಡಿರ್ಬೇಕು, ಇಲ್ಲಾಂದ್ರೆ ಮಧ್ಯದಲ್ಲಿ ಅವ್ರು ನಾನು ಡಿವೋರ್ಸ್ ಕೊಡೋದಿಲ್ಲ ಅಂತಂದ್ರೆ ಏನ್ ಮಾಡ್ತೀರಿ?
ಹ್ಞೂ ಇಟ್ಕೊಂಡು. ಹ್ಞೂ
ಸೊ ಹಾಗಾಗಿ ಫಸ್ಟ್ ಮೋಷನ್ಗೆ ಇಷ್ಟು ದುಡ್ಡು ಸೆಟಲ್ ಮಾಡ್ಕೊಳ್ಳೋಣ, ಸೆಕೆಂಡ್ ಮೋಷನ್ ಇಷ್ಟು ದುಡ್ಡು ಸೆಟಲ್ ಮಾಡೋಣ, ಫೈನಲ್ ನೀವು FIR quash ಮಾಡಿಸಿ ಪೂರ್ತಿ ದುಡ್ಡು ಕೊಟ್ಟು ಸೆಟಲ್ ಮಾಡೋಣ. ಈ ರೀತಿ ನೀವು ಮೊದಲೇ ಮಾತನಾಡ್ಕೊಂಡು ಇದನ್ನ ನಾವು ಅಲಿಮನಿ ಅಂತ ಕರಿತೀವಿ, ಆ ಒನ್ ಟೈಮ್ ಸೆಟಲ್ಮೆಂಟ್ ಅಲ್ಲಿ ತೀರ್ಸ್ಕೊಳ್ತಿರೋದು.
ಓಕೆ.
ಬೇಕಿದ್ರೆ ಹುಡುಗಿ ನನ್ನ ಜೀವನಾಂಶಕ್ಕೆ ನಾನು ದುಡಿತಿದ್ದೀನಿ, ಆದ್ರೆ ನನಗೆ 30,000 ಬರ್ತದೆ, ಬಟ್ ನನಗೆ ಇನ್ನೊಂದು ಎಕ್ಸ್ಟ್ರಾ ಇಷ್ಟು ದುಡ್ಡು ಬೇಕು, 20,000.
ಹ್ಞೂ
ಆ್ಯಂಡ್ ಆ 20,000ನ ನಾನು ಕ್ಯಾಲ್ಕುಲೇಟ್ ಮಾಡಿ ನನಗೆ ಒಂದು ಇಷ್ಟು ವರ್ಷಗಳಿಗೆ ನಾನು ಜಾಬ್ ಸ್ವಿಚ್ ಮಾಡ್ಕೊಂಡಾಗ ನನಗೆ ಒಳ್ಳೆ ದುಡ್ಡು ಬರುತ್ತೆ. ಸೊ 10 ವರ್ಷಕ್ಕೆ 20,000 ಲೆಕ್ಕ ಅಂತಂದಾಗ ನನಗೊಂದು ಇಷ್ಟು ಅಮೌಂಟ್ ಕೂತ್ಕೊಳ್ಳುತ್ತೆ, ಇದನ್ನ ಕೊಟ್ಬಿಡಿ. ಎನಿಥಿಂಗ್ ನಿಮ್ಗೆ ಏನ್ ಬೇಕೋ ಅದನ್ನ ನೀವು ಒಂದೇ ಸತಿ ಕೇಳಿ ಮುಗಿಸ್ಕೊಳ್ಳೋದು ಅಲಿಮನಿ. ಇದು ಬರೀ ಮ್ಯೂಚುವಲ್ ಅಲ್ಲಿ ಮಾತ್ರನೇ ಹೋಗೋದಕ್ಕೆ ಸಾಧ್ಯ.
ಓಕೆ. ಹ್ಞೂ
ಮೇಂಟೆನೆನ್ಸ್, ಈ ಮೇಂಟೆನೆನ್ಸ್ ಏನಾಗುತ್ತೆ, ಇದು ಜನರಲ್ಲಿ ವೈಫ್ಗೆ ಕೊಡ್ತಿರೋದು, ಮಗುಗೂನು ಕೊಡಬಹುದು,
ಕೊಡಲೇಬೇಕಾ?
ಕೊಡ್ಲೇಬೇಕು, ಲಾನೇ ಹೇಳತ್ತೆ.
ಹ್ಞೂ ಹ್ಞೂ ಓಕೆ.
ಆಕ್ಚುಲಿ 144 BNSS ಹೇಳತ್ತೆ, ಮೇಂಟೆನೆನ್ಸ್ ಯಾರು ಕೊಡ್ತಿರೋದು, ಯಾರಿಗೆ ಕೊಡ್ತಿರೋದು ಅಂತಂದ್ರೆ ತಂದೆ ತಾಯಿಗೆ ಕೊಡಬಹುದು, ವೈಫ್ಗೆ ಕೊಡಬಹುದು, ಮಕ್ಕಳಿಗೆ ಕೊಡುವಂಥದ್ದು.
ಹ್ಞೂ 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 ಹ್ಞೂ
ಸೊ ಇವ್ರ ಮೂರೂನು ಕ್ಯಾಟಗರಿ, ಇವ್ರ ಮೂರೂ ಜನ ಮೇಂಟೆನೆನ್ಸ್ ಕೇಳಬಹುದು.
ಹ್ಞೂ ಹ್ಞೂ
ಯಾರನ್ನ ಕೇಳ್ತಿರೋದು? ಯಾರು ಕೊಡುವಂತ ಒಂದು ಪರಿಸ್ಥಿತಿಯಲ್ಲಿದ್ದಾರೆ, ಮಗ ಆಗಿರಬಹುದು, ಮಗಳಾಗಿರ್ಬಹುದು, ಕೊಡುವ ಪರಿಸ್ಥಿತಿಯಲ್ಲಿದ್ದಾರೆ.
ಹ್ಞೂ ಹ್ಞೂ
ಈಗ ತುಂಬಾ ಜನ ನನ್ಗೆ ಒಬ್ಳೆ ಮಗಳು ಸಾಕು ಅಂತ ಅನ್ಕೊಳ್ತಾರೆ, ಆ ಮಗಳಿಗೆ ಮದ್ವೆ ಆಗೋಯ್ತು, ಆ ತಂದೆ ತಾಯಿನ ನೋಡ್ಕೊಳ್ಳೋರು ಯಾರು?
ಓಕೆ. ಹ್ಞೂ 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 ಹ್ಞೂ
ಸೊ ಮಗ ಒಬ್ನೇ ನೋಡ್ಕೊಬೇಕು ಅಂತ ಎಲ್ಲೂ ಇಲ್ಲ. ಆಕ್ಚುಲಿ ಲಾ ಅಲ್ಲಿ ಮಗ ಅನ್ನೋದಿದೆ, ಬಟ್ ನಾವು ಕೋರ್ಟ್ನ ಇಂಟರ್ಪ್ರಿಟೇಷನ್ಸ್ ಆಗ್ಲಿ ಜಜ್ಮೆಂಟ್ಸ್ ಇಂದ ಇದನ್ನ ಡಿರೈವ್ ಮಾಡಿದೀವಿ. ಹುಡುಗಿಗೂನು ಅಷ್ಟೇ ಅಧಿಕಾರ ಇದೆ ಅವರ ತಂದೆ ತಾಯಿನ ನೋಡ್ಕೊಳ್ಳುವಂಥದ್ದು. ಅಂಡ್ ಆ ಹುಡುಗಿ ನಾನು ನೋಡ್ಕೊಳ್ಳೋದಿಲ್ಲ ಅಂತಂದಾಗ ನಾವು ಕೋರ್ಟ್ಗೆ ಹೋಗ್ತಿರೋದು ಜೀವನಾಂಶ ಕೇಳೋದಕ್ಕೆ. ಸೊ ತಂದೆ ತಾಯಿ ಕೇಳ್ಬೋದು, ಹೆಂಡತಿ ಕೇಳಬಹುದು, ಮಗುನೂ ಕೇಳಬಹುದು.
ಜೀವನಾಂಶ. ಸೊ ಯಾರು ಮಗ ಆಗ್ಲಿ ಮಗಳಾಗ್ಲಿ ಅವರನ್ನ ಯಾರು ನೋಡ್ಕೊಳ್ಳೋ ಅಂತ ಒಂದು ಇದ್ರಲ್ಲಿದ್ದಾರೆ, ಅವರು ನೋಡ್ಕೊಳ್ಳೇಬೇಕಾಗತ್ತೆ, ಅವ್ರು ಕೊಡ್ಬೇಕಾಗತ್ತೆ. ಸೊ ಮೇಂಟೆನೆನ್ಸ್ ಮದ್ವೆ ಪರವಾಗಿ ನಾವು ಮಾತನಾಡೋದಾದ್ರೆ ಆ ವೈಫ್ ಮೇಂಟೆನೆನ್ಸ್ ಕೇಳ್ತಿರೋದು ದಟ್ ನನಗೆ ತಿಂಗಳ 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 ಇಷ್ಟು ಖರ್ಚಾಗ್ತದೆ. ಅಂಡ್ ಮಗು ಕೇಸಲ್ಲೂ ಸಹ ಅಗೇನ್ ಮಗು 18 ವರ್ಷ ತನಕ ತಾಯಿ ಹತ್ರ ಇರಬೇಕು ಒಂದು ಜನರಲ್ ಆಗಿ, ಅಂಡ್ ಅದಾದ್ಮೇಲೆ ಮಗು ಮೇಲೆ ಡಿಸಿಷನ್ ಇರುತ್ತೆ, ತಂದೆ ಹತ್ರ ಹೋಗ್ಬೇಕಾ ತಾಯಿ ಹತ್ರ ಹೋಗ್ಬೇಕಾ ಅನ್ನೋದು. ಸೊ ಮಗು ಇವಾಗ ಯಾರ ಹತ್ರ ಇದೆ? ತಾಯಿ ಹತ್ರ ಇದೆ. ಸೊ ತಾಯಿನೇ ಮಗುನೂ ಸಾಕೋಬೇಕು, ಸ್ಕೂಲಿಗೆ ಕಳಿಸ್ಬೇಕು, ಟ್ಯೂಷನ್ ಫೀಸ್ ಆಗ್ಲಿ ಇದೆಲ್ಲ ನೋಡ್ಬೇಕು, ಆಗೋದಿಲ್ಲ. ಪ್ಲಸ್ ಅವರ ಒಂದು ಖರ್ಚುಗಳು, ಮನೆ ಖರ್ಚು ಎಲ್ಲ ನೋಡ್ಕೊಳ್ಳೋದಕ್ಕಾಗ.
ಹೌದು ಹೌದು.
ಸೊ ಈ ಎಲ್ಲ ಕಾರಣದಿಂದ ನಾನು ಕೋರ್ಟ್ಗೆ ಕಂಟೆಸ್ಟ್ ಮಾಡ್ತಿದ್ದೀನಿ. ಕಂಟೆಸ್ಟೆಡ್ ಡಿವೋರ್ಸ್ ಅಂತಂದ್ರೆ ನಾನು ಡಿವೋರ್ಸ್ ಫೈಲ್ ಮಾಡಿದ್ದೀನಿ, ಈ ವ್ಯಕ್ತಿ ಜೊತೆ ಇರೋದಕ್ಕೆ ಆಗೋದಿಲ್ಲ, ಹೊಡಿತಾನೆ, ಬಟ್ ನನಗೆ ಹಾಗಂತ ಜೀವನಾಂಶ ಬೇಕು, ಯಾಕಂದ್ರೆ ನಾನು ಬದುಕೋದಿಕ್ಕೂ ಕಷ್ಟನೇ.
ಜೀವನಾಂಶ ಬೇಕು. ಹ್ಮ್ ಹ್ಮ್
ಸೊ ನಾನು ಎಷ್ಟೇ ದುಡಿದ್ರು ನನಗೆ ಎಷ್ಟು ಬರಬಹುದು. ಸೊ ಈಗ ಜೀವನಾಂಶ ಬೇಕು ಅಂತಂದಾಗ ಕೋರ್ಟ್ ಕಂಟೆಸ್ಟ್ ಮಾಡಿದ್ದಾರೆ. ಈ ಕೇಸಲ್ಲಿ ಮಗುನೂ ಇರೋದ್ರಿಂದ ಕೋರ್ಟ್ ಡಿಸೈಡ್ ಮಾಡುತ್ತೆ ಎಷ್ಟು ಜೀವನಾಂಶ ಕೊಡಬೇಕು.
ಪ್ರತಿ ತಿಂಗಳು ಕೊಡ್ತಾನೆ ಇರಬೇಕು.
ತಿಂಗಳು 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 ನೀವು ಕೊಡ್ತಾ ಇರಬೇಕು.
ಈಗ ಅವನಿಗೆಲ್ಲ ಎಂಪ್ಲಾಯ್ ಎಲ್ಲ ಏನಲ್ಲ, ಬರೀ ಕೃಷಿ ಒಂದ್ ಎಕರೆ ಜಮೀನಿದೆ, ಅವರು ಜೀವನಾಂಶಕ್ಕೆ ಅರ್ಹರೇ.
ಅದು ಕೋರ್ಟ್ ಡಿಸೈಡ್ ಮಾಡತ್ತೆ.
ಕೋರ್ಟ್ ಡಿಸೈಡ್ ಮಾಡಿ ಕೊಡ್ಲೇಬೇಕು.
ಕೋರ್ಟ್ ಡಿಸೈಡ್ ಮಾಡತ್ತೆ ಎಷ್ಟು ನಿಮ್ಗೆ ಆದಾಯ ಬರ್ತಿದೆ, ನೀವೆಷ್ಟು ಅದರಲ್ಲಿ ನಿಮ್ ಖರ್ಚು ಏನಿದೆ ಪ್ರತಿಯೊಂದು ಕನ್ಸಿಡರ್ ಮಾಡತ್ತೆ.
ಹ್ಮ್ ಹ್ಮ್ ಹ್ಮ್
Because ನಾವು ಜೀವನಾಂಶ ಕೇಳುವಾಗ ಇದೆಲ್ಲ ಬರ್ದಿರ್ತೀವಿ.
ಹ್ಮ್
ನಾನೇ ಒಬ್ನೇ ಮಗ, ನನ್ನ ತಂದೆ ತಾಯಿನೂ ನೋಡ್ಕೋಬೇಕು, ನಾನು ಮಾಡ್ತಿರೋದೇ ಈ ಕೆಲಸ, ಸೊ ನಾನು ಎಲ್ಲಿಂದ ಕೊಡ್ತೀನಿ, ಈ ತರ ಎಲ್ಲ ನೀವೇನೇನಿದೆ ಅದು ಕೋರ್ಟ್ಗೆ ನೀವು ಮೊದಲೇ ತಿಳಿಸಿರ್ತೀರಿ.
ಹ್ಮ್ ಹ್ಮ್ ಹ್ಮ್.
ಅಕಾರ್ಡಿಂಗ್ಲಿ ಕೋರ್ಟ್ ಡಿಸೈಡ್ ಮಾಡತ್ತೆ ಅದನ್ನ. ಅಂಡ್ ಈಗ ಇತ್ತೀಚೆಗಿನ ಕೇಸಸ್ ನೋಡೋದಾದ್ರೆ ತುಂಬಾ ಒಳ್ಳೆ ಒಳ್ಳೆ ಕೇಸಸ್ ನಾವು ನೋಡಬಹುದು. ದಟ್ ಏನೋ ಹುಡುಗಿ 6 ಲಕ್ಷ ಪ್ರತಿ ತಿಂಗಳು ಜೀವನಾಂಶ ಬೇಕು ಅಂತ ಕೇಳೋದು ರೀಲ್.
<laughs> ಹೌದು, ಇದೆ ಬೆಂಗಳೂರು ಹೈಕೋರ್ಟಲ್ಲೇ ಆಗಿದ್ದೊಂದು ಇಶ್ಯೂಸ್, ಜಡ್ಜು ಕ್ಲಾಸ್ ತಗೊಂಡ್ಬಿಟ್ಟಿದ್ರು ಅವ್ರಿಗೆ.
ಹಾ ಹೌದು, ಏನಕ್ಕೆ 6 ಲಕ್ಷ?
ಹ್ಮ್ ಹ್ಮ್ ಹ್ಮ್
ಓದಿದ್ದೀರಿ, ವಿದ್ಯಾವಂತರು ಅಂತಂದಾಗ ಸ್ವಂತ ದುಡೀರಿ.
ಹ್ಮ್ ಹ್ಮ್
ಈ ತರ ನಿಜವಾಗ್ಲೂ ಇದು ಕೇಳೋದ್ ಸರಿ ಅಲ್ಲ.
ಹ್ಮ್
ನಿಮ್ದು ಎಷ್ಟೇ ಲೈಫ್ ಸ್ಟೈಲ್ ಮೇಂಟೈನ್ ಮಾಡೋದಕ್ಕಾಗಿರ್ಬಹುದು, 6 ಲಕ್ಷ ಪ್ರತಿ ತಿಂಗಳು ನೀವು ದುಡೀರಿ, ನೀವು ದುಡ್ಕೊಂಡು ಅದರ ತಕ್ಕಂತೆ ನೀವು ಖರ್ಚು ಮಾಡ್ಕೊಳ್ಳಿ, ಹೇಗ್ ಬೇಕಾದ್ರೂ ಖರ್ಚು ಮಾಡಿ ನಿಮ್ ದುಡ್ಡನ್ನ.
ಹ್ಮ್ ಹ್ಮ್
ಬೇರೆ ವ್ಯಕ್ತಿನ ಇದನ್ನ ಲೀಗಲ್ ಎಕ್ಸ್ಟಾರ್ಷನ್ ಅಂತಾನೂ ಕರಿಬಹುದು.
ಹ್ಮ್
ಎಕ್ಸ್ಟಾರ್ಷನ್ ಅಂತಂದ್ರೆ ಒಬ್ಬ ವ್ಯಕ್ತಿನಿಂದ ದುಡ್ಡು ಪಡ್ಕೊಳ್ಳೋದಕ್ಕೋಸ್ಕರ ನಾನು ಇಲ್ಲದ ಸಲ್ಲದ್ನ ಹೇಳೋದು.
ಹ್ಮ್
ಈಗ ನನಗೊಬ್ರು ದುಡ್ಡು ಕೊಡ್ತಾರೆ ಅಂತಂದ್ರೆ ನಾನು ಏನೇನೋ ಎಲ್ಲ ಹೇಳಿ ಕೊಡ್ಲೇಬೇಕು ಅಂತ ಅನ್ನೋದು ಲೀಗಲ್ ಎಕ್ಸ್ಟಾರ್ಷನ್ ಆಗತ್ತೆ. ಸೊ ಜಡ್ಜ್ ಒಳ್ಳೆ ಇದ್ರ ರೀತಿಯಲ್ಲಿ ಇದನ್ನ ಅಡ್ರೆಸ್ ಮಾಡಿದ್ರು. ಸೊ ಆ ತರ ನಾವು ಕೇಳಬಹುದು ಅಂತ ಎಷ್ಟಕ್ಕೂ ಕೇಳ್ತೀವಿ ಅಂತ ಅಲ್ಲ, ಕೇಳೋದಕ್ಕೊಂದು ಇತಿಮಿತಿ ಇರತ್ತೆ.
ಹ್ಮ್.
ಜಡ್ಜ್ ಅದನ್ನ ಕನ್ಸಿಡರ್ ಮಾಡ್ತಾರೆ. ಅಂಡ್ ಅಕಾರ್ಡಿಂಗ್ಲಿ ನಿಮ್ಮ ಒಂದು ಖರ್ಚು ಇಷ್ಟಿದೆ ಅಂತಂದಾಗ ನೀವು ಓದಿದ್ದೀರಾ, ನೀವು ಕೆಲ್ಸಕ್ಕೆ ಹೋಗ್ತೀರಾ, ಅದನ್ನು ಎಲ್ಲ ಕನ್ಸಿಡರ್ ಮಾಡಿನೇ ಜಡ್ಜ್ ನಿಮ್ಗೆ ಮೇಂಟೆನೆನ್ಸ್ ಕೊಡ್ಸೋದು. ಅಂಡ್ ಆ ಮೇಂಟೆನೆನ್ಸ್ ನೀವು ಪ್ರತಿ ತಿಂಗಳು ಇಷ್ಟಿಷ್ಟು ಅಂತ ಬರ್ತಾ ಇರತ್ತೆ.
ಬಟ್ ಈಗ ಆ್ಯಕ್ಚುಲಿ ಅವರು ಪ್ರತಿ ತಿಂಗಳು ಇಷ್ಟು ಕೊಡಬೇಕು ಅಂತ ಇರುತ್ತೆ ಮ್ಯಾಮ್, ಅವ್ರಿಗೆ ಅಷ್ಟು ಹೋಪ್ಸ್ ಇರಲ್ಲ ಅಂತ ಅನ್ಕೊಳ್ಳೋಣ. ಈಗ ಹೆಂಡತಿಗೆ ಹೋಪ್ಸ್ ಇರಲ್ಲ, ಈ ಪ್ರತಿ ತಿಂಗಳು ಕೊಡ್ತಾರೋ ಇಲ್ವೋ ಅಂತ.
ಹ್ಮ್
ನನಗೆ ಒನ್ ಟೈಮ್ ಫಿಕ್ಸೆಡ್, ಅದು ಮೇಂಟೆನೆನ್ಸ್ ಒನ್ ಟೈಮು ಆ ಥರ ಏನಾದ್ರು ಫಿಕ್ಸೆಡ್ ಕೇಳೋ ಥರ ಇಲ್ಲ, ಅದು ಮತ್ತೆ ಆಲಿಮನಿಯಾಗಿ ಕನ್ವರ್ಟ್ ಆಗ್ಬಿಡುತ್ತೆ ಆ ಥರ.
ಹ್ಮ್ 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 ಆಲಿಮನಿ ಅದು ಬರೀ ನಾವು ಮ್ಯೂಚುವಲ್ಲಿ ಮಾತನಾಡಿ ಸೆಟಲ್ಮೆಂಟ್ ಅನ್ನೋದ್ರಲ್ಲಿ ಇದು ಆಲಿಮನಿ ಹೋಗುತ್ತೆ.
ಹ್ಞೂ ಹಾಂ ಹಾಂ, ಮಾತನಾಡ್ಕೊಂಡಿದ್ರು, ಓಕೆ ಓಕೆ ಅಂತ. ಹ್ಞೂ ಹ್ಞೂ ಹ್ಞೂ
ಮೇಂಟೆನೆನ್ಸ್ ತಿಂಗಳ ತಿಂಗಳ ಕೊಡಬೇಕು.
ಹ್ಞೂ.
ತಿಂಗಳ ತಿಂಗಳ ಕೊಟ್ಟಿಲ್ಲ ಅಂತಂದ್ರೆ ನೀವು ಮತ್ತೆ ಕೋರ್ಟ್ಗೆ ಹೋಗ್ಬೋದು, ದಟ್ ಈ ವ್ಯಕ್ತಿ ನನಗೆ ತಿಂಗಳ ತಿಂಗಳ ಕೋರ್ಟ್ ಆರ್ಡರ್ ಆಗಿದೆ ಕೊಡ್ತಿಲ್ಲ ಅನ್ನೋದಕ್ಕೆ.
ಮತ್ತೆ ನೋಟಿಸ್ ಓಕೆ. ಹ್ಞೂ ಹ್ಞೂ.
ಹಂಗೆ.
ಆ ಮೇಂಟೆನೆನ್ಸ್ ಫಿಕ್ಸೆಡ್ ಒನ್ ಟೈಮ್ ಇಸ್ಕೊಳಕ್ ಬರಲ್ಲ ಆ ಥರ.
ಹ್ಮ್ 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 ಅದ್ರಲ್ಲಿ ಮತ್ತೆ ಆ ಮಹಿಳೆ ಇನ್ಯಾರನ್ನಾದ್ರೂ ಮದ್ವೆ ಮಾಡ್ಕೊಂಡ್ರು ಮುಂದಕ್ಕೆ, ಅಲ್ಲಿಗೆ ಮೇಂಟೆನೆನ್ಸ್ ನಿಂತೋಗತ್ತೆ.
ಓಕೆ ಓಕೆ ಹ್ಮ್ ಹ್ಮ್ ಓಕೆ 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 ಹಾಂ
ಇದೂನು ಕೇಸ್ ಆಗಿತ್ತು. ಒಬ್ಬ ಮಹಿಳೆ 7 ಮದ್ವೆ ಮಾಡ್ಕೊಂಡು ಎಲ್ಲ ಹತ್ರ ಮೇಂಟೆನೆನ್ಸ್ಗೋಸ್ಕರನೇ ಮದ್ವೆ ಮಾಡಿ ಡಿವೋರ್ಸ್, ಮದ್ವೆ ಮಾಡಿ ಡಿವೋರ್ಸ್ ಅಂತ ಕೊಡ್ತಿದ್ರು.
ಓಕೆ ಹಾಂ ಹಾಂ
ಸೊ ಅದನ್ನು ನಿಮ್ಗೆ ವೈರಲ್ ಆಗಿತ್ತು ವಿಡಿಯೋ. ಸೊ ಅದನ್ನು ಹಾಗೇನೆ, ನೀವು ಮದ್ವೆ ಆಗಿ ಡಿವೋರ್ಸ್ ಆಯ್ತು, ಮೇಂಟೆನೆನ್ಸ್ ಕೊಡ್ತಿದ್ದಾರೆ, ಆ ಮೇಂಟೆನೆನ್ಸ್ ನಿಮ್ಮ ಜೀವನಾಂಶಕ್ಕೆ ಕೊಡ್ತಿರೋದು.
ಹ್ಮ್
ನೀವು ಮತ್ತೆ ಇನ್ನೊಂದು ಮದ್ವೆ ಮಾಡ್ಕೊಂಡು ಈಗ್ಲೂ ಮೇಂಟೆನೆನ್ಸ್ ಕೊಡಿ ಅಂತಂದ್ರೆ ಆ ಥರ ಎಲ್ಲ ಕೊಡೋದಕ್ಕೆ ಆಗಲ್ಲ, ಅಲ್ಲಿಗೆ ಮೇಂಟೆನೆನ್ಸ್ ನಿಂತೋಗತ್ತೆ.
ಹ್ಮ್ ಹ್ಮ್
ಇಲ್ಲ ಮಹಿಳೆ ಇನ್ಯಾರ ಜೊತೆ ಆದ್ರೂ ಅಫೇರ್ ಅಲ್ಲಿ ಇದ್ದಾರೆ, ಮೇಂಟೆನೆನ್ಸ್ ನಿಂತೋಗತ್ತೆ.
ಇದು BNS act ಅಲ್ಲಿ ಬಂದಿರೋದ? ಒಂದು ಮೂರ್ನಾಲ್ಕು ಮದುವೆ ಆದ್ರೆ ಈ ಥರ? ಇಲ್ಲ ಇಲ್ಲ ಇಲ್ಲ, ಮುಂಚೆಯಿಂದನೂ ಇದೆ ಇದು. ಹಾಂ ಹಾಂ ಹಾಂ
ಇದು ಮುಂಚೆಯಿಂದನೂ ಇದೆ. ನಮ್ ಲಾ ಕನ್ಸಿಡರ್ ಮಾಡೋದೇ ಒಂದು ಮದ್ವೆ ಅಷ್ಟೇ.
ಓಕೆ ಓಕೆ ಹ್ಮ್ ಹ್ಮ್
ಮೂರ್ನಾಲ್ಕು ಮದ್ವೆ ನಾವು ಹೇಳೋದೇ ಇಲ್ಲ, ಒಂದೇ ಮದ್ವೆ ಒಂದು ಜೀವನಕ್ಕೆ.
ಹ್ಮ್ ಹ್ಮ್
ಆ ಮದ್ವೆ ಮುರಿದೋಯ್ತು ಯಾವುದೇ ಕಾರಣಕ್ಕೆ, ಕಂಪ್ಲೀಟ್ ಆ ಮದ್ವೆ ಮುರಿದೋಗಿದ್ದು ಡಿವೋರ್ಸ್ ಆದ್ಮೇಲೆ ಡಿಕ್ರಿ ಬರತ್ತೆ, ಅದಾದ್ಮೇಲೆ ಅಪೀಲ್ ಪೀರಿಯಡ್ ಮುಗಿದ್ಮೇಲೆ ನೀವು ಇನ್ನೊಂದು ಮದ್ವೆ ಮಾಡ್ಕೋಬಹುದು.
ಹ್ಮ್
ಈ ಪ್ರಶ್ನೆನೂ ತುಂಬಾ ಜನ ಕೇಳ್ತಾರೆ, ಡಿವೋರ್ಸ್ ಆದ್ಮೇಲೆ ಎಷ್ಟ್ ದಿನಕ್ಕೆ ನಾನು ಮದ್ವೆ ಮಾಡ್ಕೊಳ್ಳಿ ಅಂತ. ನಾನ್ ಡಿವೋರ್ಸ್ ಆಗೋಯ್ತು, ನನ್ಗೆ ಈ ಹೆಂಡತಿ ಬೇಡ, ನಾನ್ ಮದ್ವೆ ಮಾಡ್ಕೋಬೇಕು ಅಂತಿದ್ದೀನಿ.
ಹ್ಮ್ ಹ್ಮ್
ತುಂಬಾ ಜನ ಡಿವೋರ್ಸೇ ಆಗಿರೋದಿಲ್ಲ, ಡಿಸೈಡ್ ಮಾಡಿರ್ತಾರೆ ಅಷ್ಟೇ, ನನಗ್ ನೀನ್ ಬೇಡ. ಇನ್ನು ನೀವು ಡಿವೋರ್ಸೇ ಕೊಡ್ಲ, ಅಷ್ಟೊತ್ತಿಗೆ ಇನ್ನೊಂದು ಮದ್ವೆ ಮಾಡ್ಕೊಳ್ತೀರಿ, ಆಗ ಅದು ಬೈಗೇಮಿ ಆಗತ್ತೆ, ಅದ್ ನಿಮ್ಮ ಅಗೇನ್ಸ್ಟೇನೆ ಇನ್ನೊಂದು ಕೇಸ್ ಹಾಕೋದಕ್ಕೆ ದಾರಿ ಮಾಡ್ಕೊಡ್ತಿದ್ದೀರಿ. ಸೊ ಡಿವೋರ್ಸ್ ಆದ್ಮೇಲೆ ಡಿಕ್ರಿ ಬಂದು ಡಿಕ್ರಿ ಅಪೀಲ್ ಪೀರಿಯಡ್ ಮುಗಿದ 6 ತಿಂಗಳ ನಂತರ ನೀವು ಇನ್ನೊಂದು ಮದ್ವೆನ ಆಗಬಹುದು. ಆ ಮದ್ವೆ ನಮ್ಗೆ ಲೀಗಲ್ ಮ್ಯಾರೇಜ್ ಆಗತ್ತೆ. ನೀವು ಮದ್ವೆನಲ್ಲಿ ಇದ್ದಂಗೆ ಇನ್ನೊಂದು ಮದ್ವೆಗಳನ್ನ ಮಾಡ್ಕೊಳ್ಳೋದು ಲೀಗಲ್ ಮ್ಯಾರೇಜ್ ಆಗೋದಿಲ್ಲ
ಹ್ಮ್ ಓಕೆ. ಬಟ್ ಅಲ್ಲಿ ಒಂದು ಹೇಳು, ಏನು ಡೌಟ್ಸು? ಹ್ಞೂ
ಅವರು ಇವಾಗ ಮೇಂಟೆನೆನ್ಸ್ ಕೊಡೋರಿಗೆ ಏನಾದರೂ ಆಯ್ತು ಅಂದ್ರೆ ಮೇಡಮ್, ಅವಾಗ ಅಂತ ಅಲ್ಲಿಗೆ ಸ್ಟಾಪ್ ಆಗುತ್ತೆ.
ಅಷ್ಟೇ.
ಹ್ಞೂ ಹ್ಞೂ ಹೌದು ಹೌದು.
ಇನ್ಯಾರನ್ನ ಕೇಳಕ್ ಹೋಗುತ್ತೆ? ಯಾವತ್ತೂ ಅಷ್ಟೇ, ಸೊಸೆ ಅಂತ ಮಹಿಳೆ ಬರೀ ಗಂಡನ್ನ ಮಾತ್ರ ಮೇಂಟೆನೆನ್ಸ್ ಕೇಳೋದಕ್ಕೆ ಸಾಧ್ಯ.
ಹ್ಞೂ ಹ್ಞೂ ಹ್ಞೂ
ಮೇಂಟೆನೆನ್ಸ್ ಮಹಿಳೆ ಗಂಡನ್ನ ಮಾತ್ರ ಕೇಳೋದಿಕ್ ಸಾಧ್ಯ, ಗಂಡ ಹೆಂಡ್ತಿನ ಕೇಳೋದಿಕ್ ಆಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇದೂನು ಇಂಪಾರ್ಟೆಂಟ್. ಇದು ನನಗೆ ರೀಸೆಂಟ್ ಆಗಿ ಒಬ್ರು ಕ್ಲೈಂಟ್ ಕಾಲ್ ಮಾಡಿದ್ರು, ನನ್ ಗಂಡ ಕೆಲಸ ಮಾಡ್ತಾ ಇಲ್ಲ, ಲವ್ ಮ್ಯಾರೇಜ್ ಅವರು, ಸೊ ಗಂಡ ಕೆಲಸ ಬಿಟ್ಬಿಟ್ಟಿದ್ದಾನೆ, ಅವನು ಇವಾಗ ನನ್ನ ಮೇಲೆ ಕೇಸ್ ಹಾಕ್ತೀನಿ ಅಂತ ಇದೆ, ನಾನು ಫಾರಿನ್ಗೆ ಹೋಗೋ ಆಪರ್ಚುನಿಟಿ ಇದೆ ನನಗೆ, ದಟ್ ಏನು ಮೇಂಟೆನೆನ್ಸ್ ಕೇಸ್ ಹಾಕ್ತೀನಿ ನಾನು, ಅಲಿಮನಿ ಕೇಸ್ ಹಾಕ್ತೀನಿ ನಿನ್ ಮೇಲೆ ಅಂತ.
ಓಕೆ ಮ್ಯಾಮ್. ಹ್ಞೂ ಹ್ಞೂ ಹ್ಞೂ
ಸೊ ಈ ತರ ಆಗೋದಿಲ್ಲ. ಗಂಡ ಹೆಂಡತಿನ ಮೇಂಟೆನೆನ್ಸ್ ಕೇಳಕ್ ಬರೋದಿಲ್ಲ, ಹೆಂಡತಿ ಗಂಡನ್ನ ಮೇಂಟೆನೆನ್ಸ್ ಕೇಳ್ಬಹುದು, ಗಂಡನ್ನ ಮಾತ್ರನೇ ಕೇಳಬಹುದು, ಅವರ ಅಪ್ಪ ಅಮ್ಮನ್ನ ಕೇಳಕ್ಕಾಗೋದಿಲ್ಲ.
ಹ್ಞೂ
ಹುಡುಗಿ ಅವ್ರ ಅಪ್ಪ ಅಮ್ಮನ್ನೂ ಕೇಳೋದಿಕ್ಕಾಗೋದಿಲ್ಲ.
ಹ್ಞೂ ಹ್ಞೂ
ಹುಡುಗಿ ಕೇಳೋದಿಕ್ ಅಧಿಕಾರ ಇರೋದು ಬರೀ ಗಂಡನ್ ಮಾತ್ರ.
If in case ಮದುವೆ ಆಗಿರುತ್ತೆ, ಗಂಡ ತೀರ್ಕೊಳ್ತಾನೆ, ಅವರಿಗೆ ಡಿವೋರ್ಸ್ ಆಗಬೇಕು ಅನ್ನೋ ಉದ್ದೇಶ ಇರಲ್ಲ, ಅವ್ರ ಗಂಡ ತೀರ್ಕೊಳ್ತಾನೆ, ಅವಾಗ ಏನು ಲಾಭ ಪಡಿಬೋದು ಅವ್ರು ಕಾನೂನಾತ್ಮಕವಾಗಿ?
ಏನು ಇಲ್ಲ, ನೀವು ನಿಮ್ ಹತ್ರ ಒಂದು ಅತ್ತೆ ಮನೇಲಿ ಇರುವಂತ ಒಂದು ಅಧಿಕಾರ ಇದೆ ಅಷ್ಟೇನೆ.
ಹ್ಞೂ ಹ್ಞೂ ಹ್ಞೂ
ಸೊ ನೀವು ಅತ್ತೆ ಮನೆಯಲ್ಲಿ ಇರಬಹುದು, ಆರಾಮಾಗಿ ಇರಬಹುದು ಅಷ್ಟೇ.
ಓಹೋ, ನಾನು ನನ್ನ ತವ್ರ ಮನೆಗೆ ವಾಪಸ್ ಬರ್ತೀನಿ, ನನಗೆ ಇಷ್ಟು ಕೊಡಿ, ಹೋಗ್ಬೋದು.
ಹೋಗ್ಬಹುದು. ಇಲ್ಲ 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 ಇಲ್ಲ, ನೀವು ಅತ್ತೆ ಮಾವನ ನೀವು ಏನೂ ಕೇಳೋದಿಕ್ಕಾಗೋದಿಲ್ಲ.
ಬಟ್ ಪ್ರಾಪರ್ಟೀಸ್ ಆ ಥರದ್ರಲ್ಲಿ ಏನು ಶೇರಿಂಗ್ ಇಲ್ಲ.